ಸಮುದ್ರದಿಂದ ಸ್ವಲ್ಪ ದೂರವಿದ್ದ ಒಂದು ಬಾವಿಯಲ್ಲಿ ಒಂದು ದೊಡ್ಡ ಕರಿಯ ಕಪ್ಪೆ ವಾಸವಾಗಿತ್ತು. ಅದು ಹುಟ್ಟಿದ್ದು ಆ ಬಾವಿಯಲ್ಲೇ. ಅದು ಎಂದೂ ಆ ಬಾವಿಯನ್ನು ಬಿಟ್ಟು ಹೊರಗೆ ಹೋಗಿರಲಿಲ್ಲ. ಅದಕ್ಕೆ ಹೊರಗಿನ ಪ್ರಪಂಚದ ವಿಷಯ ಏನೂ ಗೊತ್ತಿರಲಿಲ್ಲ. ಆದರೆ ತಾನು ಮಹಾ ಬುದ್ಧಿವಂತ ಎಂದು ಭಾವಿಸಿತ್ತು. ಅದು ಬಾವಿಯಲ್ಲಿದ್ದ ಹುಳುಗಳನ್ನು, ಬಾವಿಯೊಳಗೆ ಆಗಾಗ ಬೀಳುತ್ತಿದ್ದ ಕೀಟಗಳನ್ನು ತಿಂದು ತಿಂದು ಚೆನ್ನಾಗಿ ಕೊಬ್ಬಿತ್ತು. ಒಂದು ದಿನ ಅದು ಸಂತೋಷವಾಗಿ ನಿದ್ರಿಸುತ್ತಿತ್ತು. ಆಗ ಸಮುದ್ರದಿಂದ ಬಂದಿದ್ದ ಕಪ್ಪೆಯೊಂದು ದೊಪ್ಪನೆ ಬಾವಿಯೊಳಗೆ ಬಿದ್ದಿತು. ಆಗ ಆ ಕಪ್ಪೆಯ ಭಾರೀ ಆಹಾರ ಬಿದ್ದಿತು ಎಂದು ಭಾವಿಸಿ ಎಚ್ಚೆತ್ತು ಅದರ ಮೇಲೆ ಎರಗಲು ಸಿದ್ಧವಾಯಿತು. ಆದರೆ ಅದು ಸರಿಯಾಗಿ ಕಣ್ಣು ಬಿಟ್ಟು ನೋಡುತ್ತದೆ. ಆಶ್ಚರ್ಯವಾಗುತ್ತದೆ. ಅಯ್ಯೋ ದೇವರೇ, ಅದು ನನ್ನ ಹಾಗೆ ಕಪ್ಪಗಿಲ್ಲದಿದ್ದರೂ ಕಪ್ಪೆಯಂತೆಯೇ ಕಾಣಿಸುತ್ತದೆ ಎಂದು ತನ್ನಷ್ಟಕ್ಕೆ ತಾನೇ ಹೇಳಿಕೊಂಡಿತು. ಅದಕ್ಕೆ ಸ್ವಲ್ಪ ಭಯವಾಯಿತು. ಆದರೆ ಅದನ್ನು ಅದನ್ನು ತೋರಿಸಿಕೊಳ್ಳದೆ ಗಂಭೀರವಾದ ಧ್ವನಿಯಲ್ಲಿ ಕೇಳಿತು, ಏನಯ್ಯ, ನೀನು ಯಾರು ಎಂದು. ನಾನೊಬ್ಬ ಹೊಸಬ, ಸಮುದ್ರದ ಕಪ್ಪೆ ಅಂತ ಹೇಳಿತು. ಅದು ನನಗೆ ಗೊತ್ತು, ಇಲ್ಲಿ ನಿನಗೆ ಏನು ಕೆಲಸ ಅಂತ ಹೇಳು. ಸರಿ ಗೆಳೆಯ, ನನಗೆ ಇಲ್ಲಿಗೆ ಬರುವ ಉದ್ದೇಶ ಇರಲಿಲ್ಲ. ನಾನು ಅಕಸ್ಮಾತ್ತಾಗಿ ಬಂದು ಬಿದ್ದೆ. ಆದರೆ ನಿನ್ನನ್ನು ನೋಡಿ ಸಂತೋಷವಾಯಿತು. ಬಾವಿಯ ಕಪ್ಪೆಗೆ ಈ ಉತ್ತರದಿಂದ ಸಮಾಧಾನವಾಗಲಿಲ್ಲ. ಆ ಹೊಸಬನ ಬಗೆಗೆ ಇನ್ನಷ್ಟು ತಿಳಿದುಕೊಳ್ಳಬೇಕೆಂದು ಭಾವಿಸಿತು. ನೀನು ಎಲ್ಲಿಂದ ಬಂದೆ? ಸಮುದ್ರದಿಂದ. ಸಮುದ್ರ? ಅದೇನು ಅದೇನದು ಸಮುದ್ರ ಅಷ್ಟೊಂದು ದೊಡ್ಡದು? ಅದು ನನ್ನ ಬಾವಿಯಷ್ಟೇ ದೊಡ್ಡದೇ? ಬಾವಿಯ ಕಪ್ಪೆ ಒಂದು ತುದಿಯಿಂದ ಇನ್ನೊಂದು ತುದಿಗೆ ನೆಗೆಯುತ್ತಾ ಹೇಳಿತು, ಅಯ್ಯೋ ಸ್ನೇಹಿತ, ಸಮುದ್ರವನ್ನು ನೀನು ನಿನ್ನ ಈ ಚಿಕ್ಕ ಬಾವಿಯೊಂದಿಗೆ ಹೇಗೆ ಹೋಲಿಸಬಲ್ಲೆ? ಸಮುದ್ರದ ಕಪ್ಪೆ ನಸುನಕ್ಕು ನುಡಿಯಿತು. ಆಗ ಬಾವಿಯ ಕಪ್ಪೆ ಹಾಗೆಯೇ ಇನ್ನೊಂದು ಸಲ ನೆಗೆದು ಹೇಳಿತು, ನಿನ್ನ ಸಮುದ್ರ ಇಷ್ಟು ದೊಡ್ಡದೇ? ಎಂತಹ ಹುಚ್ಚು! ಸಮುದ್ರವನ್ನು ನಿನ್ನ ಬಾವಿಗೆ ಹೋಲಿಸುವುದೇ? ಅದು ನಿನ್ನ ಬಾವಿಗಿಂತಲೂ ಸಾವಿರ ಸಾವಿರ ಪಾಲು ದೊಡ್ಡದು ಗೆಳೆಯ ಎಂದು ಸಮುದ್ರದ ಕಪ್ಪೆ ಹೇಳಿತು. ಇಲ್ಲ, ನನ್ನ ಬಾವಿಗಿಂತಲೂ ದೊಡ್ಡದು ಇನ್ಯಾವುದೂ ಇರಲು ಸಾಧ್ಯವಿಲ್ಲ. ನೀನೊಬ್ಬ ಸುಳ್ಳುಗಾರ, ನಾನು ನಿನ್ನನ್ನು ನಂಬಲಾರೆ ಎಂದು ಹೇಳಿತು. ಅದಕ್ಕೆ ಕಾರಣ ನೀನೆಂದೂ ಸಮುದ್ರವನ್ನೇ ನೋಡಿಲ್ಲ. ನನ್ನೊಂದಿಗೆ ಬಾ, ನಿನಗೆ ಸಮುದ್ರವನ್ನು ತೋರಿಸುತ್ತೇನೆ. ಆಗ ನಿನಗೆ ಸತ್ಯ ಗೊತ್ತಾಗುತ್ತದೆ.
ಖಂಡಿತ ನಾನು ನಿನ್ನೊಂದಿಗೆ ಬರುವುದಿಲ್ಲ. ನೀನು ಪ್ರಾಮಾಣಿಕನಾಗಿರಲು ಸಾಧ್ಯವಿಲ್ಲ. ಹಾಗಿದ್ದರೆ ನನ್ನೊಂದಿಗೆ ವಾದಿಸುತ್ತಿರಲಿಲ್ಲ. ನೀನಿನ್ನು ಹೊರಡಬಹುದು. ನಮಸ್ಕಾರ ಎಂದು ಹೇಳಿತು. ಈ ಮೂರ್ಖ ಕಪ್ಪೆಯೊಂದಿಗೆ ವಾದಿಸಿ ಪ್ರಯೋಜನವಿಲ್ಲ ಎಂದು ಸಮುದ್ರದ ಕಪ್ಪೆಗೆ ಗೊತ್ತಾಯಿತು. ಆದ್ದರಿಂದ ಅದು ಆ ಜಾಗವನ್ನು ಖಾಲಿ ಮಾಡಿತು. ಆಗ ಬಾವಿಯ ಕಪ್ಪೆ ತನ್ನಷ್ಟಕ್ಕೆ ತಾನೇ ನಕ್ಕು ಹೇಳಿಕೊಂಡಿತು, ಆಹಾ, ಆತ ನನ್ನನ್ನು ಮೂರ್ಖನಾಗಿ ಮಾಡಲು ನೋಡಿದ. ಆದರೆ ನನಗೆ ಗೊತ್ತಾಯಿತು, ನನ್ನ ಬಾವಿಗಿಂತಲೂ ದೊಡ್ಡದು ಯಾವುದು ಇರಲು ಸಾಧ್ಯವಿಲ್ಲ ಅಂತ ಹೇಳಿತು. ಬಳಿಕ ಅದು ಒಂದು ತುದಿಯಿಂದ ಇನ್ನೊಂದು ತುದಿಗೆ ಮತ್ತೊಮ್ಮೆ ಜುಂಗುನೆ ನೆಗೆಯಿತು. ನೋಡಿ ಸ್ನೇಹಿತರೆ, ಈ ಕಥೆಯ ಅರ್ಥ ಏನೆಂದರೆ, ಆ ಕಪ್ಪೆಯು ನಾನೇ ದೊಡ್ಡವನು, ನನ್ನ ಬಾವಿಯೇ ದೊಡ್ಡದು, ನನಗಿಂತ ಇನ್ಯಾವುದು ದೊಡ್ಡದಿಲ್ಲ ಎಂದು ತಿಳಿದುಕೊಂಡಿತು. ಆದರೆ ಆ ಕಪ್ಪೆಗೆ ಅರ್ಥ ಮಾಡಿಸಲು ಬಂದ ಇನ್ನೊಂದು ಕಪ್ಪೆಯನ್ನು ಸಹ ಅದು ನಂಬಲಿಲ್ಲ. ಆದರೆ ಆ ಕಪ್ಪೆಯು ಅರ್ಥ ಮಾಡಿಕೊಂಡಿದ್ದರೆ ಅದು ಬಾವಿಗಿಂತಲೂ ದೊಡ್ಡದಾದ ಸಮುದ್ರವನ್ನು ನೋಡಬಹುದಿತ್ತು. ಅದರ ಮೂರ್ಖತನದಿಂದ ಅದು ಅರ್ಥ ಮಾಡಿಕೊಳ್ಳಲು ಆಗಲಿಲ್ಲ. ಸ್ನೇಹಿತರೆ, ಯಾರೇ ಆಗಲಿ ನಾವೇ ದೊಡ್ಡವರು ಎಂದು ಕೊಳ್ಳಬಾರದು. ಇನ್ನೊಬ್ಬರ ದೃಷ್ಟಿಕೋನವನ್ನು ಸಹ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಬೇಕು ಅಲ್ವ ಸ್ನೇಹಿತರೆ? ಈ ಈ ಕಥೆಯನ್ನು ಕೇಳಿದ ನಿಮಗೆ ಧನ್ಯವಾದಗಳು. ಮತ್ತಷ್ಟು ಕಥೆಗಳನ್ನು ಕೇಳಲು ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.